ಫ್ಲೈಓವರ್ನಲ್ಲೇ ವಾಹನಗಳ ಓಡಾಟದಿಂದಾಗಿ ಜನನಿಬಿಡ ಕಲ್ಲಡ್ಕ ಪೇಟೆ ಖಾಲಿ ಖಾಲಿಯಾಗಿ ಕಾಣುತ್ತಿದೆ. ಹೌದು, ಕಲ್ಲಡ್ಕ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ಕೇಂದ್ರವಾಗಿದ್ದ ಕಲ್ಲಡ್ಕದ ಹೆಸರು ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧಿ. ಕಲ್ಲಡ್ಕ ಪ್ರಭಾಕರ್ ಭಟ್, ಶ್ರೀರಾಮ ಮಂದಿರ, ಶ್ರೀರಾಮ ವಿದ್ಯಾಕೇಂದ್ರ, ಕಲ್ಲಡ್ಕದ ಕೇಟಿ ಮಸೀದಿ, ಮೀನು ಮಾರುಕಟ್ಟೆ ಹೀಗೆ ಹತ್ತು ಹಲವು ವಿಷಯದಲ್ಲಿ ಹೆಸರುವಾಸಿಯಾಗಿದೆ. ಯಾವಾಗ ಕಲ್ಲಡ್ಕದ ಫ್ಲೈಓವರ್ ಎದ್ದು ನಿಂತು ಸಂಚಾರಕ್ಕೆ ಮುಕ್ತವಾಯಿತಾ, ಅಲ್ಲಿಂದ ಜನನಿಬಿಡ ಕಲ್ಲಡ್ಕ ಪೇಟೆಯಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ವಾಹನಗಳು, ಜನರು ಕಾಣಿಸಿಕೊಳ್ಳುತ್ತಿದ್ದಾರೆ. ಹಳ್ಳಿಯಿಂದ ದಿಲ್ಲಿಯವರೆಗೆ ಪರಿಚಯಿಸಿದ ಕಲ್ಲಡ್ಕದ ಪೇಟೆ ಇದೀಗ ಬನ್ನಿ ಜನರೇ ಒಮ್ಮೆ ಕಲ್ಲಡ್ಕ ಪೇಟೆಯೊಳಗೆ ಕೈ ಬೀಸಿ ಕರೆಯುವಂತಾಗಿದೆ. ಕಾರಣ ಇಷ್ಟೇ, ಫ್ಲೈಓವರ್ ಮೂಲಕ ವಾಹನಗಳು ಓಡಾಟ ಆರಂಭಿಸಿದ ಬಳಿಕ ಪೇಟೆಯೊಳಗೆ ಬರುವ ವಾಹನಗಳು ತನ್ನ ಸಂಚಾರ ನಿಲ್ಲಿಸಿವೆ.
ಕಲ್ಲಡ್ಕ ಇತ್ತೆ ಸೋಕಾತಂಡ ಪಂಡ ರೋಡು ಮಲ್ಲ ಹೆವಿ ಗಾಡಿಲು ಪೂರ ಮಿತ್ತಡೆ ಬೋತಿನ ರೋಡ್ ಟ್ರಾಫಿಕ್ ಸಮಸ್ಯೆ ಇತ್ತು ಕಲ್ಲಡ್ಕ ತೀರ್ಥ ಪೇಂಟೆ ಇಡುತ್ತೆ ನಮ್ಮ ಪೇಂಟೆ ಇಡುತ್ತೆ. ಆಂಡ ಬೇರೆ ಡೌನ್ ಆತನ ಟೂರಿಸ್ಟ್ ಪೂರ ಮಿತ್ತಡೆ ಪೋಂದುಲ್ಲೆ ದಾಯೆ ಪಂಡ ರೋಡ್ ಸರ್ವಿಸ್ ರೋಡ್ ಸರಿ ಇಜ್ಜಂಡ ಅವತಾರ ಎಂಕ್ಲೆ ಬಾರಿ ತೊಂದರೆ ಆಗ್ತದೆ. ಸರ್ವಿಸ್ ರೋಡ್ ಸರಿ ಆನಂದ ಕಲ್ಲಡ್ಕ ಪೇಂಟೆ ಕೂಡ ಜೀವ ಆಪುಂಡು, ಮೀನು ಮಾರ್ಕೆಟ್ ಜೀವ ಆಪುಂಡು, ಹೋಟೆಲ್ ಜೀವ ಆಪ, ಅಂಗಡಿಯಲ್ಲಿ ಜೀವ ಆಪ ಪೂರ.
ಸರ್ವಿಸ್ ರಸ್ತೆಯ ಕಾಮಗಾರಿ ಅಪೂರ್ಣವಾಗಿರುವುದು ಕೂಡ ಇದಕ್ಕೆ ಕಾರಣ. ಸರ್ವಿಸ್ ರಸ್ತೆಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಿದರೆ ಮತ್ತೆ ಕಲ್ಲಡ್ಕ ಪೇಟೆಗೆ ಜೀವಕಳೆ ಬರಬಹುದು. ಇದೀಗ ಅನಿವಾರ್ಯವಾಗಿ ಪೇಟೆಗೆ ಬರದೆ ಫ್ಲೈಓವರ್ನಲ್ಲೇ ಮೂಲಕ ಬಸ್ ಸಹಿತ ಎಲ್ಲ ವಾಹನಗಳು ಸಂಚರಿಸುತ್ತಿದೆ.
ಎಷ್ಟೋ ವರ್ಷದ ಕನಸು ಇದೊಂದು ಫ್ಲೈಓವರ್ ಆಗ್ತದೆ, ಫ್ಲೈಓವರ್ ಆಗ್ತದೆ ಅಂತೇಳಿ. ಆ ಕನಸು ಈಗ ನನಸಾಗಿದೆ. ಆದರೆ ಒಂದು ಸಮಸ್ಯೆ ಏನಂದರೆ, ನನಸೇನೋ ಆದರೂ ಕೂಡ ಜನರ ಮನಸ್ಸಿನಲ್ಲಿ ಒಂದು ರೀತಿ ಅದು ತುಂಬ ಬೇಜಾರದ ಸಂಗತಿ ಕೂಡ ಆಗಿದೆ ಒಂದು ರೀತಿಯಲ್ಲಿ. ಯಾಕೆಂದರೆ ಮೊದಲು ಕಲ್ಲಡ್ಕ ಅಂತ ಹೇಳಿದ್ರೆ ಜನ ಜಂಗುಳಿ, ತುಂಬ ರಶ್, ಒಂದು ರೀತಿ ಏನೋ ಟ್ರಾಫಿಕ್ ಟ್ರಾಫಿಕ್ ಅಂತ ಅನ್ನೋ ಥರ ಇತ್ತು. ಈಗ ನೋಡ್ಲಿಕ್ಕೆ ಹೋದರೆ ಜನವೇ ಇಲ್ಲ. ಅಯ್ಯೋ ಆದಿತ್ಯವರ ಬಂದಿದ್ದೇವೇನೋ ಅಂತ ಅನಿಸ್ಬೇಕು, ಆ ಥರ ಇರ್ತದೆ. ಜನ ಇರೋದಿಲ್ಲ, ತುಂಬ ವೆಹಿಕಲ್ಗಳ ಓಡಾಟ, ಕಿರುಚಾಟ, ಹಾರ್ನ್ ಅದು ಯಾವುದೂ ಇಲ್ಲ. ಟ್ರಾಫಿಕ್ ಜಾಮ್ ಹೇಳೋ ಒಂದು ಸಮಸ್ಯೆನೇ ಇಲ್ಲ. ಮೊದಲು ಅದನ್ನೇ ಹೇಳ್ತಾಯಿದ್ರು, ಅಯ್ಯೋ ಕಲ್ಲಡ್ಕ ಅಂದ್ರೆ ಎಂಥ ಟ್ರಾಫಿಕ್ ಜಾಮ್ ಅಂತ. ಈಗ ಅದು ಕೂಡ ಇಲ್ಲ. ಒಂದು ರೀತಿಯಲ್ಲಿ ಒಳ್ಳೇದು ಎಷ್ಟು ಆಯಿತಾ ಅಷ್ಟೇ ನಮಗೆ ಬಿಸ್ನೆಸ್ ಅವರಿಗೆ ಸ್ವಲ್ಪ ಹಾಳಾಗಿದೆ ಅಂತಲೂ ಹೇಳ್ಬಹುದು. ಯಾಕೆಂದರೆ ಸರ್ವಿಸ್ ರೋಡು ಕ್ಲೀನ್ ಮಾಡಿ ಕೊಟ್ಟಿಲ್ಲ ಇವರು. ಫ್ಲೈಓವರ್ ಓಪನ್ ಮಾಡಿ ಕೊಟ್ಟಿದ್ದಾರೆ ಸತ್ಯ, ಬಟ್ ಸರ್ವಿಸ್ ರೋಡನ್ನು ಕೂಡ ಒಂದು ಅದೇ ರೀತಿ ಫಾಸ್ಟಾಗಿ ಕ್ಲೀನಾಗಿ ಮಾಡಿ ಕೊಡ್ತಾಯಿದ್ರೆ ನಮಗೆ ಬಿಸ್ನೆಸ್ನವರಿಗೆ ಸ್ವಲ್ಪ ಉಪಕಾರ ಆಗ್ತಾಯಿತ್ತು ಅಂತ ಹೇಳ್ಬಹುದು. ನಮಗೇನೋ ಬಿಸ್ನೆಸ್ ಬರ್ತದೆ, ಯಾಕೆಂದರೆ ಲೋಕಲ್ನವ್ರು ಬರ್ತಾರೆ. ಇನ್ನು ಇಲ್ಲೇ ವಿಟ್ಲ ಜಂಕ್ಷನ್ ಇದು ಇರೋದು, ಕೇರಳ ಸಿಟಿಗೆ ಕ್ರಾಸಿಂಗ್ ಉಂಟು. ಆದ ಕಾರಣ ಅಲ್ಲಿಂದ ಬರುವವರು ಹೋಗುವವರು ಈ ಕಡೆ ಬರಲೇಬೇಕು. ಅವರಿಗೆ ಫ್ಲೈಓವರ್ ಹೋಗ್ಲಿಕ್ಕೆ ಆಗೋದಿಲ್ಲ, ಅವರು ಕೆಳಗೆ ಇಳಿಲೇಬೇಕು. ಆದ ಕಾರಣ ಅವರು ಬರುವವರು ಬರ್ತಾರೆ. ಆದರೆ ಸಹ ನಮ್ಮದು ಸ್ವಲ್ಪ ಏನು ಎಕ್ಸ್ಪೆಕ್ಟೇಷನ್ ಇರ್ತದೆ ಅಂದರೆ, ಅವ್ರ ಸೈಡಿಂದ ಬರುವವರು ಕೂಡ ನಮಗೆ ಬರಬೇಕು, ನಮ್ಮ ಬಿಸ್ನೆಸ್ ಇಂಪ್ರೂವ್ ಆಗಬೇಕು. ಕಲ್ಲಡ್ಕದ ಕೇಟಿ ಅನ್ನೋದು ಒಂದು ರೀತಿಯಲ್ಲಿ ಆಲ್ರೆಡಿ ಫೇಮಸ್, ಇಡೀ ವಿಶ್ವದಲ್ಲೇ ಫೇಮಸ್ ಇರುವಾಗ ಅದಕ್ಕೆ ಜನ ಇನ್ನೂ ಹುಡುಕ್ತಾ ಬರಬೇಕು ಅನ್ನೋದೊಂದು ಆಸೆ ಇರೋ ಕಾರಣ ಅವರಲ್ಲಿ ನಾವೊಂದು ಮನವಿ ಮಾಡೋದಂತಲೂ ಹೇಳ್ಬೋದು, ನಮ್ಮದು ಸರ್ವಿಸ್ ರೋಡನ್ನು ಆದಷ್ಟು ಬೇಗ ಮಾಡಿಕೊಡಿ ಅಂತ ಕೇಳಿಕೊಳ್ತೇನೆ. ಇಷ್ಟೇ ನನ್ನ ಮಾತು.
ಪ್ರಸ್ತುತ ವಿಶಾಲವಾಗಿ ಪಾರ್ಕಿಂಗ್ ವ್ಯವಸ್ಥೆ ಇರುವ ಪೇಟೆಯೊಳಗೆ ವಾಹನಗಳು ಬರಬೇಕು. ಅದಕ್ಕೆ ಅಷ್ಟೇ ಶೀಘ್ರವಾಗಿ ಸರ್ವಿಸ್ ರಸ್ತೆಯ ಕೆಲಸಗಳು ಮುಗಿಯಬೇಕು. ಒಂದೊಮ್ಮೆ ವ್ಯಾಪಾರದ ಕೇಂದ್ರವಾಗಿದ್ದ ಕಲ್ಲಡ್ಕದ ವ್ಯಾಪಾರಿಗಳು ನಷ್ಟ ಅನುಭವಿಸುವ ದಿನಗಳು ಹೆಚ್ಚು ದೂರವಿಲ್ಲ. ಹಾಗಾಗಿ ಕಲ್ಲಡ್ಕದ ವ್ಯಾಪಾರ ವಹಿವಾಟು ಸ್ಥಿರವಾಗಿ ಪೇಟೆ ಉಳಿಯಬೇಕು ಎಂಬುದು ಎಲ್ಲರ ಆಸೆಯಾಗಿದೆ.